ಮನಿಯೊಳಗೆ ಕುತ್ಕೊಂಡು ಹುಡುಗ ಓದುತ್ತಾ ಇದ್ದ. ಆಗಿನ ಕಾಲದೊಳಗ ಕರೆಂಟ್ ಬಹಳಷ್ಟು ಕಡಿಮೆ, ಮನಿ ಬಹಳ ದೊಡ್ಡದಿರ್ತಿತ್ತು, ಕಿಟಕಿನೂ ಬಹಳ ದೊಡ್ಡವಿರ್ತಿದ್ವು. ಆ ಕಿಟಕಿಯ ಬೆಳಕಿನೊಳಗೆ ಕುತ್ಕೊಂಡು ಹುಡುಗ ಓದ್ತಿದ್ದ. ಕೇಳ್ರಿ ಎಷ್ಟು ಚಲೋ ಐತಿದು. ಆ ಹುಡುಗ ಓದತ್ತಿದ್ನಲ್ಲ, ಪಕ್ಕದ ಮನೆಯೊಳಗ ಒಂದು ಧ್ವನಿ ಕೇಳಿ ಬಂತು. ಆ ಹುಡುಗ ಆ ಧ್ವನಿ ಏನು ಅಂತ ಕೇಳಿದ. ಒಂದು ಹೆಣ್ಮಗಳು ಚೀರ್ತಾ ಇದ್ಲು, ಸಂಕಟ ಪಡ್ತಾ ಇದ್ಲು. ಅವನಿಗೆ ಅಧ್ಯಯನ ಮಾಡ್ಬೇಕಾದ್ರೆ ಕಿಟಕಿಯಾಗ ಕೂತ್ಕೊಂಡು ಪಕ್ಕದ ಮನೆಯಾಗ ಯಾರೋ ಹೆಣ್ಮಗಳು ಚೀರಾಕತ್ತಾಳ, ಏನಿರಬೇಕು ಬಾಳತ್ತಾಯ್ತು ಅಂತ ಓಡಿ ಹೋಗಿ ನೋಡ್ತಾನ. ಆ ಹೆಣ್ಮಗಳು ಚೀರಾಕತ್ತಿದ್ಲು ಯಾಕ ಅಂದ್ರೆ ಆಕಿ ಹೆರಿಗೆ ನೋವಿನಿಂದ ಅನುಭವಿಸ್ತಾ ಇದ್ಲು. ಸುತ್ತಗ ಊರಾಗಿನ ಹಿರಿಯರು ಒಂದಿಷ್ಟು ಮಂದಿ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲಾರು ನಿಂತಾರ, ಆಕಿಗೆ ಯಾರು ಸಹಾಯ ಮಾಡೋಲ್ಲಾಗ್ಯಾರ. ಅವಾಗ ಹುಡುಗ ಅಂದ, ಇಷ್ಟು ಮಂದಿ ಅದೀರಿ, ಒಂದಿಷ್ಟು ಆ ಹೆಣ್ಮಗಳನ್ನ ದವಾಖಾನೆಗರೆ ಎಲ್ಲರ ಕರ್ಕೊಂಡು ಹೋಗಿ ಆಕೆ ನೋವಿಗೆ ಒಂದ್ ಸ್ವಲ್ಪ ಪರಿಹಾರ ಹುಡುಕ್ಬೇಕಿಲ್ ಅಂದ. ಆಕೆನ ದವಾಖಾನೆಗೆ ಕರ್ಕೊಂಡು ಹೋದ್ರ ರೊಕ್ಕ ಬೇಕಪ್ಪ, ಈಗ ಆಲ್ರೆಡಿ ನಾವು ಎಲ್ಲಾರು ನಿಂತವ್ರು ಆಕಿಗೆ 10-10 ಸಾವಿರ ಗಟ್ಲೆ ರಗಡು ಕೊಟ್ಟೇವಿ, ಕೊಟ್ಟಿರೋ ದುಡ್ಡು ಹೊಳೆ ಕೊಟ್ಟಿಲ್ಲ ಹೆಣ್ಮಗಳು, ಮತ್ತೆ ಇದನ್ನೂ ತಗೊಂಡು ಹೋಗಿ ನಾವು ದವಾಖಾನೆಗೆ ಹಾಕಿದ್ರ ಆ ರೊಕ್ಕನೂ ಮೈ ಮೇಲೆ ಬರ್ತದ, ಅದಕ್ಕೆ ಯಾರು ಆಕಿ ಸಹಾಯಕ್ಕೆ ಹೋಗಾವಲ್ಲಾಗೇವಿ. ಆ ಹುಡುಗಂದ, ಮತ್ತ ಕಷ್ಟದೊಳಗಿರೋ ಈ ಹೆಣ್ಮಗಳಿಗೆ ದವಾಖಾನೆಗೆ ಹಾಕಬೇಕು ಅಂದ್ರ ರೊಕ್ಕ ಬೇಕು, ಆಯ್ತು ಅಂತ ಓಡೋಡಿ ಹೋದ ಮನೆಗೆ. ಆ ಮನಿಯೊಳಗ ಟ್ರಿಜ್ರಿ ಇತ್ತಲ್ಲ, ಟ್ರಿಜ್ರಿ ತೆಗೆದ. ಅವ್ರವು ಎರಡು ಬಂಗಾರದ ಬಳಿ ಇಟ್ಟಿದ್ಲು. ಆ ಎರಡು ಬಂಗಾರದ ಬಳಿಯೊಳಗೆ ಒಂದು ಬಂಗಾರದ ಬಳಿ ತಗೊಂಡ. ಓಡೋಡಿ ಬಂದ ಅಲ್ಲಿ ಏನು ಹಿರಿಯರಿದ್ರ ಅವ್ರ ಕೈಯಾಗ ಕೊಟ್ಟ, ತಗೋ ಇದನ್ನು ಮಾರ್ರಿ ಬಂಗಾರದ ಬಳಿ, ಇದರಾಗ ಬಂದು ದುಡ್ಡಿನೊಳಗ ಆಕಿನ ದವಾಖಾನೆಗೆ ಸೇರಿಸ್ರಿ, ಆಕಿಗೆ ಒಳ್ಳೇದಾಗ್ಲಿ. ಉಳಿದ ದುಡ್ಡು ಏನು ಮಾಡೋಣ ಅಂತ ಹಿರಿಯರು ಕೇಳಿದ್ರು. ನಿಮ್ಮೆಲ್ಲ ಸಾಲ ಹರ್ಕೋರಿ ಅಂದವ ಸಣ್ಣ ಹುಡುಗ. ಸಾಲ ಹರ್ಕೋರಿ. ಹಿರಿಯರಂದ್ರು ಭಾಳ ಚಲೋ ಆತು ಅಂತ ತಿಳ್ಕೊಂಡು ಆಕಿನ ಒಯ್ದು ದವಾಖಾನೆಗೆ ಹಾಕಿದ್ರು. ಒಂದು ತಾಸು ನಂತರ ಬಂದು ಡಾಕ್ಟರ್ ಹೇಳಿದ, ಎಷ್ಟು ಪುಣ್ಯದ ಕೆಲಸ ಮಾಡಿರಿ ನೀವು ಊರನ್ ಹಿರಿಯರು, ಯಾಕ ಇನ್ನು 10 ನಿಮಿಷ ಲೇಟಾಗಿ ಆ ಹೆಣ್ಮಗಳನ್ನ ಕರ್ಕೊಂಡು ದವಾಖಾನೆಗೆ ಬಂದಿದ್ರ ಹುಡುಗನೂ ಸಾಯ್ತಿತ್ತು, ತಾಯಿನೂ ಸಾಯ್ತಿದ್ಲು. ಚಲೋ ಕೆಲಸ ಮಾಡಿರಿ, ಪರರಿಗೆ ಉಪಕಾರ ಮಾಡಿದ್ದಕ್ಕೆ ಇವತ್ತು ಎರಡೂ ಜೀವ ಉಳ್ದಾವ, ನಿಮ್ಮಂತ ಇದ್ರೆ ಊರಾಗ ಹಿರಿಯರು ನಿಮ್ಮಂಗಿರ್ಬೇಕು ಅಂತ ಡಾಕ್ಟರ್ ಕೈ ಮುಗಿದ.
ಇವ್ರಿಗೆ ನಾಚಿಕೆ ಆತು. ಕರ್ಕೊಂಡು ಹೋಗಿದ್ದ್ಯಾರು? ಹಿರಿಯರ. ಆದ್ರೆ ಅದಕ್ಕೆ ಕಾರಣ ಆ ಹುಡುಗ. ಇವ್ರಿಗೆ ಅನಿಸ್ತು, ನಾವು ಪುಣ್ಯದ ಕೆಲಸ ಇಂಥದ್ದು ಮಾಡಲಿಲ್ಲ, ಆ ಹುಡುಗ ಮಾಡ್ಯಾನ. ಇವತ್ತು 10 ನಿಮಿಷ ಲೇಟ್ ಆಗಿತ್ತು ಅಂದ್ರೆ 2 ಜೀವ ಹೊಕ್ಕಿತ್ತು. ಬೇಗ ತಂದು ಸೇರ್ಸೇವಂದ್ರೆ ಇದ್ರ ಹಿಂದಿನ ಕಾರಣ ಒಂದು ಹುಡುಗದಾನ. ಇದು ಏನು ಅವರು ಧನ್ಯವಾದ ಹೇಳ್ಯಾರಲ್ಲ, ಇದು ನಮಗೆ ಸೇರ್ಬೇಕಾಗಿಲ್ಲ, ಇದು ಅವನಿಗೆ ಸೇರ್ಬೇಕಂತ ಹೇಳಿ ಸೀದಾ ಹುಡುಗನ ಮನೆ ಹತ್ರ ಬಂದ್ರಿ ಇವರು ಹಿರಿಯರು. ಅಲ್ಲೊಂದು ಘಟನೆ ನಡೆದಿತ್ತು. ಏನು ಅಂದ್ರ, ಆ ಹುಡುಗನ ಮನೆ ಅಂಗಳದಾಗ ನಿಲ್ಲಿಸಿ ಅವ್ರವ್ ಹೊಡ್ಯಾಕತ್ತಿದ್ಲ. ಎದಕ್ಕ? ಬಳಿ ಉಟ್ಕೊಂಡಿ ಅಂತ ಹೇಳಿ, ಬಳಿ ಯಾಕೆ ಕೊಟ್ಟಿರಿ ಅಂತ ಹೇಳಿ. ನೀವಲ್ಲಿದ್ರೇನು ಒಟ್ರು? ಇಲ್ಲ. ಆದ್ರೂ ಕತಿ ಕೇಳಾಕತ್ತೀರಿ ಅಂತ ಅರ್ಥ. ಬಳಿ ಯಾಕೆ ಕೊಟ್ಟಿ ಅಂತ ಹೊಡ್ಯಾಕತ್ತಾರ ಅಂತ ನಾವು ತಿಳ್ಕೊಂಡೇವಿ. ಆ ಹಿರಿಯರು ಬಂದು ಆ ಯವ್ವನ ಕೈ ಹಿಡಿದು ತಡೆದು, ತಾಯಿ ನಿನ್ನ ಮಗ ಎಂಥ ಚಲೋ ಕೆಲಸ ಮಾಡ್ಯಾನ, ಇವತ್ತು ಊರು ಮೆಚ್ಚು ಕೆಲಸ ಮಾಡ್ಯಾನ, ಬರೇ ನಾವು ಮೆಚ್ಚೋದಲ್ಲ ಇಡೀ ಊರು ಮೆಚ್ಚಬೇಕಂತ ಕೆಲಸ ಮಾಡ್ಯಾನ, ಅಂತ ಹುಡುಗಗ್ ನೀ ಹೊಡ್ಯಾಕತ್ತಿಯಲ್ಲ, ಹೊಡಿಬೇಡವಾ, ಭಾಳ ಒಳ್ಳೆ ಕೆಲಸ ಮಾಡ್ಯಾನ, ಒಂದು ಉಪಕಾರ ಮಾಡ್ಯಾನ, ಪರೋಪಕಾರ ಮಾಡ್ಯಾನ, ಏನು 2 ಜೀವ ಉಳ್ಸ್ಯಾನ, ಅಂತ ಹುಡುಗಗ್ ಹೊಡ್ಯಾಕತ್ತಿಯಲ್ಲ ಅಂದಾಗ ತಾಯಿ ಅಂತಾಳ, ತಪ್ಪು ತಿಳ್ಕೊಂಡಿರಿ, ಯಾಕೆ ಹೊಡ್ಯಾಕತ್ತೀನಿ ಅಂತಂದ್ರ ನನ್ನ ಮಗ ಟ್ರಿಜರಾಗಿಟ್ಟು ಬಂಗಾರದ ಬಳಿ ಒಯ್ದಾನ ಅಂತ ಹೊಡ್ಯಾಕತ್ತಾನ ಅಂತ ನೀವು ತಿಳ್ಕೊಂಡಿರಿ, ನಾ ಅದಕ್ಕೆ ಹೊಡ್ಯಾಕತ್ತಿಲ್ಲ. ಟ್ರಿಜರಿ ಒಳಗ ನಾ ಬಂಗಾರದ ಬಳಿ 2 ಇಟ್ಟಿದ್ಯಾ, ಒಂದ ಒಯ್ದು ಕೊಟ್ಟಾನ, ಇನ್ನೊಂದಿತ್ತಲ್ಲ ಅದನ್ನೂ ಯಾಕೆ ಕೊಟ್ಟಿಲ್ಲ ಅಂತ ಹೊಡ್ಯಾಕತ್ತೀನಿ ಹೊರತು ಒಂದ ಯಾಕೆ ಕೊಟ್ಟಿ ಅಂತ ನಾ ಹೊಡ್ಯಾಕತ್ತಿಲ್ಲ. ಇಂಥವ್ರು ಎಷ್ಟು ಮಂದಿ ಇದೀರಿ ಇಲ್ಲಿ? ನಾನು ನಿಮ್ಮ ಮನೆಗೆ ಬರ್ತೀನಿ ನಾಳೆ, ಟ್ರಿಜರ್ಯಾಗ 2 ಬಂಗಾರದ ಬಳಿ ಹೇಳ್ರಿ, ನಾ ಒಂದ ತಗೋತೀನಿ, ನಾ ಒಂದ ತಗೋತೀನಿ, ಎರಡು ತಗೋರಿ ಅಜ್ಜಾರ ಅಂತ ಅನ್ನೋರು ಯಾರದ್ರಿ ಕೈ ಹತ್ರಿ. ಅವು ಪ್ರವಚನಕ್ಕೆ ಬರಲ್ಲ ನಾಳೆಯಿಂದ ಅಂದ್ರು. ಗೊತ್ತಿರ್ಲಿ, ಪರೋಪಕಾರಕ್ಕಾಗಿನೇ ಮಗನನ್ನು ಬೆಳೆಸಿರುವಂತ ತಾಯಿ, ಆ ಹುಡುಗ ಬೇರೆ ಯಾರೂ ಅಲ್ಲ, ಮುಂದೊಂದು ದಿನ ದೊಡ್ಡ ವ್ಯಕ್ತಿ ಆಗ್ತಾನೆ, ಆತನೇ ಬಾಲ್ ಗಂಗಾಧರನಾಥ ತಿಲಕರಾಗ್ತಾರೆ ಈ ಜಗತ್ತಿನೊಳಗ ಅನ್ನುವಂಥದ್ದು ಇತಿಹಾಸ. ಎಂತಿಂಥ ಮಹಾತ್ಮರು ಪರೋಪಕಾರಕ್ಕಾಗಿ ಬದುಕಿದ್ರು.